ಹಾಯ್ ಫ್ರೆಂಡ್ಸ್, ನಾನು ರೂಪ ಮಾತಾಡ್ತಿರೋದು. ನೋಡಿ, ಚೊಂಬಲ್ಲಿ ಮಜ್ಜಿಗೆ ತಂದಿದ್ದೆ ಯಜಮಾನ್ರಿಗೆ, ಇಲ್ಲಿ ಹೊಲದತ್ರಕ್ಕೆ ಮನೆಯಿಂದವ. ಹಾಗಾಗಿ ಈ ಚೊಂಬಲ್ಲಿ ಖಾಲಿ ಐತಲ್ಲ, ನೀರು ತುಂಬಿಟ್ಟಣ ಅಂತವ, ಪೈಪಲ್ಲಿ ನೀರು ಬರ್ತಿತ್ತಲ್ಲ, ಅದಕ್ಕೆ ಇಟ್ಟಿದ್ದೀನಿ ಇದನ್ನು ಚೊಂಬ. ನೋಡಿ, ಹನಿ ಹನಿ ಕೂಡಿದರೆ ಹಳ್ಳ, ತೆನೆ ತೆನೆ ಕೂಡಿದರೆ ಬಳ್ಳ ಅಂತವ ಗಾದೆನೇ ಐತೆ ಫ್ರೆಂಡ್ಸ್. ಆ ಗಾದೆ ನಿಜವಾಗ್ಲೂ ಸುಳ್ಳಾಗಲ್ಲ. ಒಂದೊಂದು ಅಜ್ಞಾನಿಗಳಿರ್ತಾವಲ್ಲ, ಅವಕ್ಕೆ ಮಾತ್ರವ ಅದರ ಅರ್ಥ, ಅದ್ರ ಬೆಲೆ ಏನು ಅನ್ನೋದು ಗೊತ್ತಿಲ್ಲ. ನೋಡಿ, ಜ್ಞಾನಿಗಳಾಗಿರೋದಕ್ಕೆ ಅವೆಲ್ಲ ಗಾದೆಗಳು ಹೇಳಿರೋದು. ನೋಡಿ, ಚೊಂಬು ಎಷ್ಟೊತ್ತಿಗಾರು ತುಂಬಲಿ, ಒಬ್ರಿಗೆ ನೀರು ಕುಡಿಯೋಕ್ಕಾರು ಆಗುತ್ತೆ ಅಂತ ಇಟ್ಟಿದ್ದೀನಿ ಫ್ರೆಂಡ್ಸ್. ಇದು ಪೈಪಲ್ಲಿ ಲೀಕೇಜಾಗಿ ಬರ್ತೈತೆ, ಆದರೆ ಚೊಂಬು ಇಡೋಕೆ ಆಗ್ತಾಯಿಲ್ಲ ಸರಿಯಾಗಿ. ನೋಡಿ, ನಿಲ್ಲು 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 ನಿಲ್ಲೇ ಚೊಂಬು ನಿಲ್ಲು ನಿಲ್ಲು ಚೊಂಬು ನಿಲ್ಲು ಅಂತ ಈಗ ಇದಕ್ಕೊಂದು ಟೈಟಾಗಿ ಒತ್ಕೊಡಂಗೆ ಇದನ್ನು ಇಡ್ತೀನಿ. ಯಾವ್ದಾದ್ರು ಒಂದು ಕಲ್ಲು ಬೇಕಾಗಿತ್ತು, ಅಲ್ಲೈತೆ ಕಲ್ಲು, ತರಬೇಕು. ಯಾವ ಥರ ಐತೆ ಅಂತ ರೈತರ ಪರಿಸ್ಥಿತಿ ಒಂದೊಂದು ಟೈಮು. ಹಂಗೈತೆ ಕತೆ. ನೋಡಿ, ಇದು ನಮ್ಮ ರೈತರ ಜೀವನ ಫ್ರೆಂಡ್ಸ್. ಇದು ತುಂಬೋದು, ಮೋಸ್ಟ್ಲಿ ಒಂದು ಚೊಂಬು ನೀರು ಬರ್ಬೋದು, ಎಷ್ಟೊತ್ತಿಗೆ ಬರುತ್ತೋ ಗೊತ್ತಿಲ್ಲ. ಇಲ್ಲಂತೂ ಹಾಗೆ ಆಗುತ್ತೆ, ಯಾವುದೇ ಕಾರಣಕ್ಕೂ ನಿಲ್ಲಲ್ಲ. ಕರೆಂಟ್ ಹೋಗಲಿಲ್ಲ ಅಂದರೆ ನಿಲ್ಲುತ್ತೆ. ನೀರಲ್ಲಿ ಬೇರೆಯವ್ರಿಗೆ ನೀರು ಬಿಟ್ಟಿದ್ದೀವಲ್ಲ, ಅದರದ್ದು ನೀರು ಲೀಕೇಜ್ ಆಗ್ತಾ ಐತೆ. ಅದರಿಂದ ಇಲ್ಲಿ ಬಂದು ಡೌನ್ ಇರೋದ್ರಿಂದ ಪಾಸಾಗಿ ಹಿಂಗೆ ಲೀಕೇಜ್ ಆಗ್ತಿರುತ್ತೆ ಯಾವಾಗಲೂ. ಹಾಗಾಗಿ ಇಲ್ಲಿ ನೀರು ತುಂಬಿಸ್ಕೊಂಡು ಇಟ್ಕೊಬೋದು ಆರಾಮ್ಸೆ, ಏನು ತೊಂದರೆ ಇಲ್ಲ. ಯಾರಿಗಾರು ಒಬ್ರಿಗೆ ಕುಡಿಯೋಕ್ಕಾಗ್ತವೆ, ಯಾಕೆ ವೇಸ್ಟ್ ಮಾಡಬೇಕು? ಚೊಂಬಿರೋದ್ರಿಂದ ಹಿಂಗೇ ಸೋರ್ಕೊತಾ ಇದೆ. ಏನಿರಲಿ ಇಲ್ಲದೆ ಹೋಗಲಿ, ಈ ಗಂಗಾದೇವಿ ನಮಗೆ ಬಾಯಾರಿಕೆ ಆದಾಗ ನೀರು ಕುಡಿದ್ರೆ ಸಾಕು, ಶರೀರ ಎಲ್ಲ ತಂಪಾಗಿರುತ್ತೆ. ಒಂದು ಟೈಮ್ ಊಟ ಇಲ್ಲ ಅಂದರೆ ಇರ್ಬೋದು, ಈ ನೀರು, ಈ ತಾಯಿ ನಮ್ಮವ್ವ ಇವ್ರಿಗೊಂದು ದೊಡ್ಡ ನಮಸ್ಕಾರ. ಯಾವಾಗಲೂ ನನ್ನ ಜೀವನ ಇರೋವರೆಗೂ ಈ ಥರ ಪಂಪ್ ಸೆಟ್ಟಲ್ಲಿ ನೀರು ಬರಲಿ ಗಂಗಾದೇವಿ. ಅದಕ್ಕೋಸ್ಕರನೇ ಅದನ್ನು ತಾಯಿ ಯಾವುದೇ ಪ್ರೋಗ್ರಾಮಲ್ಲಿ ಪೂಜೆ ಮಾಡಿ ಒಳಗಡೆ ತರೋದು.
ಗಂಗಾದೇವಿಗೊಂದು ದೊಡ್ಡ ಸಲಾಮು. ಒಂದು ಟೈಮ್ ಊಟ ಇಲ್ಲ ಅಂದರೂ ಇರ್ಬೋದು, ನೀರಿಲ್ಲ ಅಂದರೆ ಕಷ್ಟ. ಹಾಗಾಗಿ ನಾವು 22 ಬಾವಿ ತೆಗ್ಸಿರೋದು, ಅದ್ರಲ್ಲಿ 4 ಬಾವಿ ಮಾತ್ರ ನೀರು ಚೆನ್ನಾಗಿ ಬರ್ತೈತೆ ಫ್ರೆಂಡ್ಸ್. ಇನ್ನೆಲ್ಲ ಸ್ವಲ್ಪ ಸ್ವಲ್ಪ ಬರುತ್ತೆ, ಅದನ್ನು ಹಂಗೆ ಬಿಟ್ಟಿದ್ದೀವಿ, ಎಲ್ಲ ಮುಚ್ಚಿದ್ವಿ. 4 ಮಾತ್ರ ಬರುತ್ತಷ್ಟೇ ಫ್ರೆಂಡ್ಸ್. ಹಾಗಾಗಿ ನಾವಿರೋವರೆಗೂ ಈ ತಾಯಿ ನಮಗೆ ಬೇಕು. ಗಾಳಿ, ಬೆಳಕು, ಇವೆಲ್ಲ ಪಂಚಭೂತಗಳು ಎಲ್ಲ ಬೇಕು ನಮಗೆ. ಅದಕ್ಕೋಸ್ಕರ ನೀರಂತೂ ಫಸ್ಟ್ ಪಾಯಿಂಟು ಮನುಷ್ಯನ ಶರೀರಕ್ಕೆ ಬೇಕೇ ಬೇಕಾಗುತ್ತೆ ಫ್ರೆಂಡ್ಸ್. ಓಕೆ, ಈ ಥರ ನೋಡಿ ನೋಡಿ ಕಾಲೆಲ್ಲ ಗಲೀಜೈತೆ, ಕಾಲೆಲ್ಲ ತೊಳ್ಕೊಬೋದು ಆರಾಮ್ಸೆ. ಕುಡಿಯೋಕ್ಕೂ ಆಗುತ್ತೆ. ಕುಡಿಯೋಕ್ಕೆ ಅನ್ಕೋತೀನಿ, ಇದು ಚುಮ್ ಚೆನ್ನಾಗಿರಲಿಲ್ಲ, ತೊಳೆದಿರಲಿಲ್ಲ, ಅದಕ್ಕೆ ಇವಾಗ ತೊಳೆದ್ಬಿಟ್ಟಿಟ್ಟು ನೀರು ಸ್ಟೋರೇಜ್ ಮಾಡ್ತೀನಿ ಇವಾಗ. Bye friends.